एकमेवाद्वितीयम्।
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ನೀಲಕಂಠಗೆ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ನೀಲಕಂಠಗೆ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲೆಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ, ಬಾಲೆಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ, ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವಗೆ, ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವಗೆ, ಘೋರ ದುರಿತವ ದೂರ ಮಾಡುವ ಶೂರ ಷಣ್ಮುಖನಯ್ಯಗೆ, ಘೋರ ದುರಿತವ ದೂರ ಮಾಡುವ ಶೂರ ಷಣ್ಮುಖನಯ್ಯಗೆ, ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ, ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ, ಧರೆಯೊಳಧಿಕ ಮೆರೆವ ಶ್ರೀ ಗುರು ಸಿದ್ದರಾಮಲಿಂಗಗೆ, ಧರೆಯೊಳಧಿಕ ಮೆರೆವ ಶ್ರೀ ಗುರು ಸಿದ್ದರಾಮಲಿಂಗಗೆ, ಕರ್ಪುರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪುರ.
ನಮಸ್ಕಾರ ವೀಕ್ಷಕರೇ, ಇವತ್ತು ನುಮ್ ನಿಮ್ಮ ಮುಂದೆ ಇದ್ದಾರೆ ಬಸವರಾಜ್ ಯಮನೂರಲ್ವಾ?
ಯಮನೂರು.
ಯಮನೂರು ಬಳ್ಳಾರಿ ಹತ್ರ ಬರುತ್ತೆ,
ಬಳ್ಳಾರಿ ಯಮುನಾ ಬಳ್ಳಾರಿದಾಗ ಯಮನೂರು ಗ್ರಾಮ ರೀ.
ಯಮನೂರು ಗ್ರಾಮ ಬರುತ್ತೆ. ಇವರು ನಮ್ಮ ಹತ್ರ ಆನ್ಲೈನಲ್ಲಿ ದೀಕ್ಷೆ ತಗೊಂಡಿದ್ರು ಕುಂಡಲಿನಿ ರಾಜಯೋಗದ್ದು. ಇವರಿಗೆ ಆದಂಥ ಅನುಭವವನ್ನು ಮೊದಲು ಅವರು ಪರಿಚಯ ಮಾಡ್ಕೊಂಡು ಅವರಿಗೆ ಆದಂಥ ಅನುಭವವನ್ನು ನಿಮ್ಮ ಮುಂದೆ ಹೇಳ್ತಾರೆ. ಆಲ್ರೆಡಿ ಅವರು ಐದನೇ ಸ್ಟೇಜ್ ಕಂಪ್ಲೀಟ್ ಮಾಡಿದ್ದಾರೆ. ಅವರಿಗೆ ಏನೇನು ಅನುಭವ ಆಯಿತು ಅದೆಲ್ಲ ನಿಮ್ಮ ಮುಂದೆ ಹೇಳ್ತಾರೆ. ಈಗ ನಮಸ್ಕಾರ ಬಸವರಾಜ್ ಅವರೇ.
ಹ್ಞೂ ಸರ್.
ಬಸವರಾಜ್ ಅವರೇ, ನಿಮ್ಮ ಪರಿಚಯ ಮಾಡಿಕೊಳ್ಳಿ. ನಿಮ್ಮ ಹೆಸರೇನು, ನಿಮ್ಮದು ಯಾವ ಊರು, ಮದುವೆ ಆಗಿದೆಯಾ, ಹಾಂ, ಯಾವ ರೀತಿ ದೀಕ್ಷೆ ತಗೊಂಡ್ರಿ ಅದೆಲ್ಲ ಹೇಳಿ,
ನಮ್ಮದು ಬಳ್ಳಾರಿದಾಗ ಯಮನೂರು ರೀ.
ಜೋರಾಗಿ ಹೇಳಿ.
ಬಳ್ಳಾರಿದಾಗ ಯಮನೂರು ರೀ.
ಹ್ಞೂ
ನಾವು ನಮ್ಮ ಹೆಸರು ಬಸವರಾಜ್ ರೀ.
ಹ್ಞೂ
ನಾವು ನಮಗೆ ಇನ್ನೂ ಮದುವೆ ಆಗಿ ಮದುವೆ ಆಗಿಲ್ಲ ರೀ ಇನ್ನೂ.
ಏನು ಮಾಡ್ತೀರಿ? ವಯಸ್ಸು ಎಷ್ಟು ಈಗ ನಿಮ್ಮದು?
ನಮ್ದು ಪಾರ್ಟಿ ಐತ್ರಿ, ನಲ್ವತ್ತು ರೀ.
ನಲ್ವತ್ತೈದು. ಹ್ಞೂ ಏನು ಕೆಲಸ ಮಾಡ್ತೀರಿ?
ನಾವಲ್ಲೇ ಗುಡಿಯಲ್ಲೇ ಕೆಲಸ ಮಾಡ್ತೇವೆ ರೀ, ಮತ್ತು ಹೊಲಕ್ಕೆ ಕೆಲಸ ಕೊಟ್ಟು ಮಾಡ್ತೇವೆ ರೀ.
ಹೊಲ್ದ ಕೆಲಸ ಮಾಡ್ತೀರಿ, ಗುಡಿಯಲ್ಲಿ ಕೆಲಸ ಮಾಡ್ತೀರಿ.
ಹ್ಞೂ ರೀ.
ಈಗ ನಮ್ಮದು ಯೂಟ್ಯೂಬಲ್ಲಿ ನೀವು ನಮ್ಮದು ನೋಡಿ, ನಮ್ಮ ಯೂಟ್ಯೂಬ್ ನೋಡಿ ನೀವು ದೀಕ್ಷೆಗೆ ಬಂದ್ರಿ.
ಹ್ಞೂ ರೀ. ನಾವು ಅವಾಗ ನೋಡಿ ರಾಜಯೋಗದ ಬಗ್ಗೆ ಸ್ವಲ್ಪ ಅವಾಗ ನನಗೆ ಆಸಕ್ತಿ ಇತ್ತು ರೀ.
ಹಾಂ, ಆಸಕ್ತಿ ಇತ್ತು.
ಅಂದರೆ ಇದರ ಬಗ್ಗೆ ನಮ್ಮ ಗುರುಗಳು ಕೇಳಿದ್ರಿ ನಮ್ಮ ಮಠದಾಗ ರೀ.
ಹ್ಞೂ ಹ್ಞೂ
ಅವರು ಆಜ್ಞೆ ತಗೊಂಡು ನಮ್ದು ರಾಜಯೋಗ ಮಾಡಿದ್ರೆ ಏನಂತಂತ ಹೇಳಿದ್ರು.
ಹ್ಞೂ
ಅವರು ರಾಜಯೋಗ ಅಷ್ಟು ಕಠಿಣ, ಅದು ಮಾಡೋದು ಸಾಧ್ಯ ಇಲ್ಲ ಅಂತಂದರೆ, ನಿಮ್ಮ ಯೂಟ್ಯೂಬ್ ನೋಡಿದಂಗೆಲ್ಲ ನಮಗೆ ಸ್ವಲ್ಪ ಆಸಕ್ತಿ ಜಾಸ್ತಿ ಹುಟ್ತೀರಿ ಮಾಡ್ಕೊಂಬಂದ್ರೆ.
ಹ್ಞೂ ಹ್ಞೂ
ಅವಾಗ ನೀವು ಎಲ್ಲ ಯೂಟ್ಯೂಬ್ ಸರ್ಚ್ ಇದ್ರ ಸರ್ಚ್ ಮಾಡಿ ನೋಡಿದ್ನಿ ರೀ.
ಹ್ಞೂ
ಅಂದ್ರೆ ನಿಮ್ಮದು ಸ್ವಲ್ಪ ಅದ್ರಾಗ ನಮಗೆ ಬೇಸ್ ಕಾಣ್ತೀರಿ,
ಹ್ಞೂ ಯೋಗ ಮಾಸ್ಟರ್ ಚಾನಲ್ ನೋಡಿದಾಗ ಅದು ಚೆನ್ನಾಗಿ ಕಾಣುತ್ತೆ ನಿಮಗೆ.
ಚೆಂದ ಕಾಣ್ರಿ
ಹ್ಞೂ ಆಮೇಲೆ ನೀವು ಆನ್ಲೈನಲ್ಲಿ ದೀಕ್ಷೆ ತೊಗೊಂಡ್ರಿ.
ಆನ್ಲೈನಾಗ ದೀಕ್ಷೆ ಅಂತ
ಹ್ಞೂ ನೀವು ಸಾಧನೆ ಪ್ರಾರಂಭ ಮಾಡಿದ್ರಿ ಅಲ್ಲ, ಸಾಧನೆ ಪ್ರಾರಂಭ ಮಾಡಿದ ಮೇಲೆ ನಿಮಗೆ ಯಾವ ರೀತಿ ಅನುಭವ ಆಗಕ್ಕೆ ಸ್ಟಾರ್ಟ್ ಆಯಿತು ಪ್ರಾರಂಭದಲ್ಲಿ?
ಸಾಧನೆ. ನಮಗೆ ಒಂದನೇ ಸ್ಟೇಜ್ನಾಗ ನಾವು ಸ್ವಲ್ಪ ಮೊದಲಲ್ಲೇ ನಿಶಕ್ತಿ ಇರ್ತಿದ್ವಿ ಮನುಷ್ಯರಿಗೆ.
ಹ್ಞೂ
ಇದು ಮಾಡ್ತಾ ಮಾಡ್ತಾ ಒಂಥರ ಒಂದು ಏನೋ ಒಂದು ಶಕ್ತಿ ಬಂದು ಆಗ್ತೈತೆ ರೀ.
ಹ್ಞೂ
ಎರಡನೇ ಸ್ಟೇಜ್ನಾಗ ಸ್ವಲ್ಪ ಬೆವರು ಅವೆಲ್ಲ ಹುಟ್ಟತೈತೆ ರೀ, ಬೆವರು ಏಟಾಗ್ತೈತೆ ರೀ.
ಹ್ಞೂ ಬೆವರೆಲ್ಲ ಬರ್ತಾಯಿತ್ತು. ಮೊದಲೆಲ್ಲ ಹೀಟ್ ಆಗ್ತಾಯಿತ್ತು. ಹ್ಞೂ
ಮೂರನೇ ಸ್ಟೇಜ್ನಾಗ ಫುಲ್ಲು ಬೆವರು ಬರ್ತದೆ, ಫುಲ್ಲು ಬೆವರು ಈಟ್ ರೀ, ಈಟ್ ಜಾಸ್ತಿ ರೀ.
ಫುಲ್ ಬೆವರು ಬರ್ತಿತ್ತು. ಹ್ಞೂ ಹೀಟ್ ಜಾಸ್ತಿ. ಹಾಂ,
ಅವಾಗ ಸ್ವಲ್ಪ ನಮ್ಮ ಮೂಲಾಧಾರಲ್ಲಿ ಸ್ವಲ್ಪ ನರಂಬದ ಅದು ಚಟ್ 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 ಆಗ್ತದೆ.
ಮುಲ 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 ಅಂತಿತ್ತು. ಹ್ಞೂ
ನಾಲ್ಕನೇ ಸ್ಟೇಜಲ್ಲಿ ನಮಗೆ ಊಟಕ್ಕೆ ಕುಂತಾರೆ ಗುರುಗಳೇ, ಅದು ಒಂದೊಂದು ಸಲ ಇಲ್ಲಿ ಬಂದು ಇಲ್ಲಿ ಕುಂತಂಗಾಗಿ ತಣ್ಣಗೆ ಇದು ಸಾಕು ಹೆಂಗೆ ಹೊಡಿತು ನೋಡ್ರಿ, ಹಂಗೆ ಹಂಗೆ ಹೊಡಿತಾರೆ ಅಲ್ಲಿ.
ಹಾಂ ಹಾಂ ಹ್ಞೂ ಕರೆಂಟ್ ಶಾರ್ಟ್ ಹೊಡೆದಂಗೆ ಆಗುತ್ತೆ.
ಅಲ್ಲಿ ಮುಟ್ಟಿ ನೋಡ್ಕೊಂಡ್ರೆ ತಣ್ಣಗೆ ಐಸ್ ಇದ್ದಂಗೆ ರೀ.
ಹಾಂ, ಆ ಥರ ಅನುಭವ ಆಯಿತು.
ಹ್ಞೂ ಅಂತ ಅನುಭವ ಐತ್ರಿ. ಆಮೇಲೆ ನಾವು ಧ್ಯಾನಕ್ಕೆ ಕುಂತಾಗ ಇಲ್ಲಿ ತಿರುಗೋದು ತಿರುಗಿತು ಒಂದು ಎರಡು ಸೆಕೆಂಡ್ ರೀ.
ಹ್ಞೂ ಹ್ಞೂ
ತಿರುಗೋದ್ನಾಗ ನಾವು ಸ್ವಲ್ಪ ಅಲ್ಲಿ ನಮಗೆ ದ್ವಾಮ ಜಾಸ್ತಿ ಅಲ್ರಿ, ಆ ಕರ್ತಿಗೆ ನಾವು ಎಚ್ಚರ ಬಿಡ್ತಾರೆ, ಅಲ್ಲಿ ಸ್ಟಾಪ್ ಆಗಿಬಿಡ್ತಾರೆ ಅಲ್ಲಿ.
ಹಾಂ, ದ್ವಾಮ್ಗಳು. ಹ್ಞೂ ಏನಂದರೆ ದ್ವಾಮ್ಗಳಿದ್ರೆ ಏನು ಮಾಡೋಕು, ಚ ಚಿಕ್ಕಡಿ ಪದರೆ ಅಂತ ಬರ್ತಲ್ಲ, ಅದನ್ನು ಕಟ್ಕೊಂಡು ಒಳಗೆ ಕುಂತ್ಕೊಂಡು ಧ್ಯಾನ ಮಾಡಬೇಕು.
ಹ್ಞೂ ರೀ.
ಇವೆಲ್ಲ ಡಿಸ್ಟರ್ಬ್ ಮಾಡ್ತವೆ. ಹಾಂ, ಈ ಥರ ಮಾಡಬೇಕು.
ಹ್ಞೂ ರೀ.
ನಿಮಗೆ ಏನಾದರೂ ಸಮಸ್ಯೆ ಅನ್ನಿಸ್ತಾ ಈ ಸಾಧನೆ ಮಾಡುವಾಗ?
ಸಮಸ್ಯೆ ಏನಿಲ್ಲ ರೀ, ನಮಗೆ ಇನ್ನೂ ಉಲ್ಲಾಸ ಐತ್ರಿ. ಅಂದ್ರೆ ನಮಗೆ ಧ್ಯಾನ ಮಾಡೋಕೆ ಸ್ವಲ್ಪ ಸಮಸ್ಯೆ ಐತಿ.
ಏನಾಯಿತು?
ಧ್ಯಾನ ಅಂದ್ರೆ ಗಲಾಟೆ ಜಾಸ್ತಿ ರೀ.
ಗಲಾಟೆ ಜಾಸ್ತಿ.
ಗಲಾಟೆಯಿಂದ ನಮಗೆ ಧ್ಯಾನದ್ದು ಕೊರತೆ ಆಗೈತೆ ರೀ.
ಸ್ವಲ್ಪ ಯಾಕಂದರೆ
ಪ್ರಾಣಾಯಾಮದ ನಮ್ದು ಏನು ಫುಲ್ ಇದಾಯ್ತು ರೀ. ನಾನು ಪ್ರಾಣಾಯಾಮ ಒಂದು ಎರಡು ದಿನ ಬಿಟ್ಟಿದ್ನಲ್ಲ ರೀ, ಅದನ್ನು ನಿನ್ನೆ ಮಾಡೋಕೆ ಮಾಡ್ಬೇಕು ಅಂತಂದು ಅದು ಹೇಳ್ತಿದ್ರಿ ಅದು ಕಡೆಗೆ.
ಸಮ್ ಹ್ಞೂ ಹ್ಞೂ
ಪ್ರಾಣಾಯಾಮದ ಅಷ್ಟೊಂದು ಏನು ಇದಿಲ್ಲ ರೀ, ಇದು ಧ್ಯಾನದ ರೀ.
ಹ್ಞೂ
ಧ್ಯಾನ ನಾನು ಮಾಡೋಕೆ ಮಾಡ್ಬೇಕು ಅಂತ ಹೇಳ್ತಾಯಿದ್ರಿ. ನಾನು ಕುಂತ ಟೈಮ್ನಾಗ ಪರೀಕ್ಷೆ ಆಗಿ ಮ ಇವು ಗ ಫುಲ್ ಗಲಾಟೆ ರೀ
ಹ್ಞೂ ಹ್ಞೂ ಪರೀಕ್ಷೆಗೋಸ್ಕರ.
ಪರೀಕ್ಷೆ. ನಾನು ಯಾವಾಗ ಧ್ಯಾನ ಮುಗೀತ್ರಿ ಮತ್ತೆ ಎಲ್ಲ ಮತ್ತೆ ಎಲ್ಲ ಎಲ್ಲ ಸ್ಟಾಪ್.
ಹ್ಞೂ ನಿಶಬ್ದ ಎಲ್ಲ ನಿಶಬ್ದ. ನೀವು ಧ್ಯಾನ ಮಾಡಕ್ಕೆ ಕುಂತ್ಕೊಂಡೇ ಇದೆಲ್ಲ ಗಲಾಟೆ ಜ.
ನಾನು ಯಾವಾಗ ಯಾವಾಗ ಅದನ್ನ ದೀಕ್ಷೆ ತಗೊಂಡ್ಲಿದ್ದ ಪರೀಕ್ಷೆ ಮಾಡ್ತಾರೆ ಅಲ್ಲಿ ಅಲ್ಲಿಗೆ ಐತೆ ಅದು.
ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ಗುರುಗಳು ನೀವು ಅಲ್ಲಿಗೆ ಹೋದಾಗ ಕೇಳೋಣ ಅಂತಂದು ಇದು ಮಾಡಿದರೆ
ಹ್ಞೂ ದೇವಿ ಪಾರಾಯಣ ಮಾಡ್ತಾಯಿದ್ರಿ?
ಹ್ಞೂ ದೇವಪಾರಾಯಣ ಮಾಡ್ತಾರೆ, ಡೈಲಿ ಮಾಡ್ತಾರೆ.
ಡೈಲಿ ಮಾಡ್ತೀರಿ? ಹ್ಞೂ ಏನು ಅರ್ಥ ಆಗ್ತಾ ಇದೆಯಾ ಗ್ರಂಥ?
ದೇವಪಾರಾಯಣದಾಗ ನಮ್ಮ ಫುಲ್ಲ ನಮ್ಮ ದೇಹದ ಬಗ್ಗೆ ಏನೈತೆ ಅದ್ರ ಕಾಮ ಕ್ರೋಧ ಮದ ಮತ್ಸರ ಅದಾವಲ್ಲ ರೀ, ಅದ್ರ ಬಗ್ಗೆ ಐತ್ರಿ ಅದ್ರಾಗ.
ಹ್ಞೂ ಹ್ಞೂ ಹ್ಞೂ
ದೇವಿ ಒಂದು ಒಂದು ಅಕ್ಷರ ಲೋಪ ಆದ್ರೆ ಎಷ್ಟು ಪಾಪ ಇದಾದಂಗೆ ಆತ್ರಿ ದೇವಿದ್ರೆ.
ಹ್ಞೂ ಅಂತೂ ಪ್ರತಿನಿತ್ಯ ದೇವಿ ಪಾರಾಯಣ ಮಾಡ್ತಾ ಇದ್ದೀರಿ?
ಪ್ರೇ ಮಾಡಿದ್ ಅಯ್ಯಮ್ಮಂದ ನಾ ಮೊದ್ಲಿದ್ದ ಮಾಡಕತ್ತಿದ್ರಿ, ನಿಮ್ಮ ಮುಂದೆ ಏನು ಹೇಳಿದ್ರೆ ಇನ್ನು ದ ಜ್ಞಾನಸಿಂದ ನೀವು ಹೇಳಿದ್ದ ಮಾಡಕತ್ತೀರಿ.
ಹ್ಞೂ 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 ಜ್ಞಾನಸಿಂಧು ಅಧ್ಯಯನ ಮಾಡ್ತಾ ಇದ್ದೀರಿ?
ಹ್ಞೂ ರೀ, ಅದು ಗುರುಗಳ ಬಗ್ಗೆ ರೀ.
ಹ್ಞೂ ಅದು ಅರ್ಥ ಆಗ್ತಾ ಇದೆಯಾ?
ಅಂದರೆ ಅದು ಇವತ್ತಿಂದ ಒಂಥರ, ಇನ್ನೊಂದು ಥರ ನಾಳೆ ಒಂಥರ ಚೇಂಜ್ ಆಗ್ತಾರೆ ಅದು.
ಹಾಂ, ಒಂದು ದಿವಸ ಓದಿದಾಗ ಒಂಥರ ಅರ್ಥ ಆಗುತ್ತೆ, ಇನ್ನೊಂದು ದಿವಸ ಹೋದರೆ ಇನ್ನೊಂದು ಥರ ಅರ್ಥ ಆಗುತ್ತೆ.
ಹ್ಞೂ ಹ್ಞೂ ರೀ,
ಬೇರೆ ಬೇರೆ ಅದೇ ಗ್ರಂಥನೇ ಬೇರೆ ಬೇರೆ ಥರ ಅರ್ಥ ಆಗುತ್ತೆ.
ಬೇರೆ ಬೇರೆ ಥರ ಆತ.
ಹ್ಞೂ ಅಂದರೆ ಗುರು ಶಿಷ್ಯರ ಸಂಬಂಧ ಇದ್ರ ಬಗ್ಗೆ.
ಗುರುಗಳು ಹೆಂಗಿರ್ಬೇಕು, ಗುರು ಹೆಂಗಿರ್ಬೇಕು, ಶಿಷ್ಯ ಹೆಂಗಿರ್ಬೇಕು, ಗುರುಗೆ ಶಿಷ್ಯ ಯಾವ ರೀತಿ ನಡ್ಕೋಬೇಕು
ಹ್ಞೂ ಹ್ಞೂ
ಅಂದರೆ, ಮತ್ತು
ಇದೆಲ್ಲ ಇದೆ ಅದರಲ್ಲಿ.
ಯಾವ ಜನಕ್ಕೆ ಏನು ಹೇಳ್ಬೇಕು ಏನಿಲ್ಲ ಅಂಬುದು ಅದ್ರಾಗ ಒಟ್ಟು ಜ್ಞಾನಸಿಂದ ಜ್ಞಾನನ ಅದರಲ್ಲಿ ಅಡಗೈತೆ ರೀ.
ಹ್ಞೂ ಅಂದರೆ ಯಾರಿಗೆ ಜ್ಞಾನ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಎಂಥವ್ರಿಗೆ ಕೊಡಬೇಕು, ಎಂಥವ್ರ ಜೊತೆ ಮಾತಾಡಬೇಕು ಅಧ್ಯಾತ್ಮನ, ಎಂಥವ್ರ ಜೊತೆ ಮಾತಾಡಬಾರ್ದು,
ಹ್ಞೂ ರೀ, ಅಧ್ಯಾತ್ಮ ಬಗ್ಗೆ ಎಲ್ಲ ಜ್ಞಾನಸಿಂದ ಒಳಗೈತೆ ರೀ, ವಿಚಾರ ಐತೆ ರೀ,
ಎಲ್ಲ ವಿಚಾರ ಇದೆ ಅದರಲ್ಲಿ. ಹ್ಞೂ ನಿಮ್ಗೆ ಅರ್ಥ ಆಗ್ತಾ ಇದ್ದಾವೆ ಈಗ ಎರಡು ಗ್ರಂಥಗಳು.
ಅರ್ಥ ಆತವ್ರಿ.
ನೀವು ಎಷ್ಟನೇ ಕ್ಲಾಸ್ ಓದಿರಿ?
ಹಾಂ, ಎಸ್ ಎಲ್ ಸಿ ಓದಿರಿ, ಎಸ್ ಎಲ್ ಸಿ ಓದಿ ಅಂದ್ರೆ ಈ ನಾವು ಎಸ್ ಎಲ್ ಸಿ ಹೋದ್ರಾಗ ಈ ಥರ ಇದ್ದಿಲ್ಲ ರೀ, ಸ್ವಲ್ಪ ಲಿಫ್ಟು ಸ್ವಲ್ಪ ದಪ್ಪಿದ್ರಿ.
ಎಸ್ ಎಲ್ ಸಿ ಓದಿರಿ. ಹ್ಞೂ ಹ್ಞೂ
ನಾವು ಕಾಲೇಜಿಗೆ ಹೋಗ್ಬೇಕಂದಾಗ ಸ್ವಲ್ಪ ದಪ್ಪ ಆಗಿಬಿಟ್ರಿ.
ಹ್ಞೂ
ಅದಕ್ಕೆ ಇದು ಇವಾಗ ಜನ್ರೇಷನ್ ನೋಡ್ಕೊಂಡು ಬಿಟ್ಬಿಟ್ರಿ.
ಹಾಸ್ಪಿಟ್ಲ್ ತೋರ್ಸ್ಕೊಂಡಿದ್ದೀರಿ?
ತೋರ್ಸಂದ್ರಿ ಅವರು ಡಾಕ್ಟ್ರು, ಇದು ಬ್ಲಡ್ಡು ಆಪ್ರೇಷನ್ ಮಾಡಿ ಬ್ಲಡ್ ಚಿಮ್ತಪ್ಪ, ಅದಕ್ಕೆ ನೀನು ಜೀವಕ್ಕೆ ಅಪಾಯ ಐತೆ ಅಂದ್ರೆ.
ಹ್ಞೂ
ಅಂದ್ರೆ ನಾವು ಎಷ್ಟೋ ಪ್ರಯತ್ನ ಮಾಡಿದ್ರಿ.
ಹ್ಞೂ ನಿನಗೆ ಪ್ರಾಣಾಯಾಮ ಮಾಡೋಕ್ಕೆ ಯಾವುದೇ ತೊಂದರೆ ಆಗಿಲ್ಲ?
ಏಯ್ ಅದರಿಂದ ಏನಾಗಿಲ್ಲ ರೀ, ಇದರದ್ದು ಇದರಿಂದ ಅದ್ರದ್ದು ಏನಿಲ್ಲ ರೀ.
ನಿಮ್ಮ ಪ್ರಾಣಾಯಾಮ ಮಾಡೋಕ್ಕೆ ನಿಮ್ಮ ಸಾಧನೆಗೆ ಏನು ತೊಂದರೆ ಬಂದಿಲ್ಲ?
ಇದು ಇದು ನೋಡೋಕಂದ್ರೆ ಮನುಷ್ಯರಿಗೆ ಸ್ವಲ್ಪ ಅಸಹ್ಯ ಕಾಣ್ತಾರೆ.
ಹ್ಞೂ ಅಷ್ಟು ನೋಡೋಕೆ ಅಸಹ್ಯ ಕಾಣುತ್ತೆ, ಆದರೆ ನಿನಗೆ ಸಾಧನೆಗೆ ಯಾವುದೂ ಆಟ ಬಂದಿಲ್ಲ.
ಹ್ಞೂ ರೀ, ಇಲ್ಲ ಇಲ್ಲ ರೀ,
ಹ್ಞೂ ಹ್ಞೂ ಇವಾಗ ಕುಂಡಲಿನಿ ಆ್ಯಕ್ಟಿವೇಶನ್ ಆಗಿ ಮೇಲೆ ಹೋಗುವಂಥದ್ದು ಕಾಣ್ತಾ ಇದೆಯಾ ನಿನಗೆ?
ಅದು ಆ ಥರ ಇಲ್ಲ ರೀ. ಅದು ಒಂದು ಹೇಳಿದ್ನಲ್ಲ ರೀ, ಫಸ್ಟಿಗೆ ಹೋಗಿ ಅಲ್ಲಿ ಸೀದಾ ಅಲ್ಲಿ ಕುಂತೀನಿ.
ಮೇಲೆ ಹೋಗಿ ಕುಂತ್ಕೊಂಡಿತ್ತು,
ಇದು ಹಿಂದೆ ಇಲ್ಲ ಅಂದ್ರೆ ಇಲ್ಲಿ ಬಂದು ಸ್ಟಾಪ್ ಆಗ್ತಾರೆ ಅದು.
ಅಲ್ಲಿ ಬಂದು ಸ್ಟಾಪ್ ಆಗುತ್ತೆ.
ಇಲ್ಲಿ ನಡಕ್ಕೆ ರೀ, ಮ್ಯಾಕನ್ ಹೋಗಿಲ್ಲ ರೀ.
ಹಾಂ, ಈಗ ನೀನು ಧ್ಯಾನ ಮಾಡ್ತಾ ಇರುವಾಗ ನಿನಗೆ ಆನಂದ ಅನಿಸ್ತಾ ಇದೆಯಾ?
ಹ್ಞೂ ರೀ. ಅದು ಆನಂದ ಅನಿಸುತ್ತೆ ರೀ. ಆನಂದ ಅನ್ಸೋದ್ನಾಗ ಒಳ್ಳೆ ನಾನು ಫಸ್ಟ್ ಒಂದು ಎರಡು ನಿಮಿಷ ಆನಂದ ಮಾಡ್ಬೇಕು ಮಾಡ್ಕೊಂಡು ಇದು ಸ್ವಲ್ಪ ಮನುಷ್ಯರ ಮೇಲೆ ಏಕಾಂತವಾಗಿ ಬರ್ತಾರೆ ಸ್ವಲ್ಪ.
ಹ್ಞೂ, ಏಕಾಂತ ಬರುತ್ತೆ.
ಏಕಾಂತ ಬಂದಾಗ ಶಬ್ದ ಮಾಲಿನ್ಯ ಜಾಸ್ತಿ ಆಗಿಬಿಡ್ತಾರೆ.
ಹೊರಗಡೆ ಶಬ್ದ ಗಲಾಟೆ ಜಾಸ್ತಿ ಆಗೋದಕ್ಕೆ
ಅದು ಈ ಮನಸ್ಸು ಅಂಬುದು ಚಂಚಲ ಆಗಿಬಿಡ್ತಾರೆ. ಹೌದು.
ಮನಸ್ಸು ಚಂಚಲ ಆಗ್ತಾ ಇದೆ.
ಹ್ಞೂ ರೀ. ಇವು ಪ್ರಾಣಾಯಾಮ ಮಾಡಿದಾಗ ಸ್ವಲ್ಪ ನಮ್ದು ಹಿಡಿತದಲ್ಲಿ ಸ್ವಲ್ಪ ಸಿಗ್ತಾರೆ, ಮೊದಲೆಲ್ಲ ಸಿಗ್ತಿದ್ದಿಲ್ಲ ರೀ.
ಹ್ಞೂ, ಈಗ ಮನಸ್ಸು ಹಿಡಿತದಲ್ಲಿ ಸಿಗ್ತಾ ಇದೆ,
ಸಿಗ್ತೈತೆ ರೀ. ಅದು ಶಬ್ದ ಮಾಲಿನ್ಯದಿಂದ ಮತ್ತೆ ಅದು ಸಂಚಲ ಆಕೈತೆ ರೀ.
ಚಂಚಲ ಆಗ್ತಾ ಇದೆ. ಈಗ ಈ ಇಂದ್ರಿಯಗಳು ಇಂದ್ರಿಯಗಳು ಸ್ತಬ್ಧ ಆಗಿದಾವ, ನಿಂತ್ಕೊಂಡಿದ್ದಾವ. ಅದನ್ನು ತಿನ್ನಬೇಕು, ಅದನ್ನು ನೋಡಬೇಕು, ಇದನ್ನು ಮಾಡಬೇಕು, ಈ ಥರ ಏನಾನ ಬರ್ತಾ ಇದೆಯಾ ನಿಮಗೆ?
ಇಲ್ಲ ಇಲ್ಲ ರೀ, ಸ್ವಲ್ಪ ಕಡಿಮೆ ಆಗಿದೆ.
ಹಾಂ, ಕಡಿಮೆ ಆಗಿದೆ.
ಹ್ಞೂ ರೀ.
ಇಂದ್ರಿಯಗಳು ಸ್ವಲ್ಪ ಸ್ತಬ್ಧವಾಗಿದ್ದಾವೆ.
ಹ್ಞೂ ರೀ. ಇಂದ್ರಿಯ ಎಂಬುದ್ರೆ ನಮ್ದು ಎಲ್ಲ ಇವು ಇದು
ತಿನ್ನಬೇಕು, ಏನನ್ನ ನೋಡಬೇಕು, ತಿನ್ನಬೇಕು ಎಂಬ ಆಸೆ
ಆಸೆ ಇಲ್ಲ, ಅಷ್ಟು ಕಡಿಮೆ ಆಗಿದೆ.
ಆಸೆ ಎಲ್ಲ ಮೊದಲಿನಂಗಿಲ್ಲ, ಅವೆಲ್ಲ ಕಡಿಮೆ ಆಗಿದೆ.
ಇಲ್ಲ ಇಲ್ಲ, ಕಡಿಮೆ.
ಹ್ಞೂ, ಈಗ ಧ್ಯಾನದಲ್ಲಿ ನಿಮಗೆ ಸ್ವಲ್ಪ ಆನಂದ ಕಾಣ್ತಾ ಇದೆ.
ಆನಂದ ಕಾಂತ್ರ ಆನಂದ ಅಂದರೆ ನಾನು ಒಟ್ಟು ಶಬ್ದ ನಿಶಬ್ದ ಇದ್ರೆ ಏಕಾಂತ ಬಂದಾಗ ಫುಲ್ ಆನಂದ ರೀ. ನಾನು
ನೀವು ಎಲ್ಲಿ ಕುಂತ್ಕೊಂಡು ಮಾಡ್ತೀರಿ ಸಾಧನೆನ?
ನಮ್ಮದೊಂದು ರೂಮ್ ಐತೆ ರೀ ಅಲ್ಲಿ.
ಹ್ಞೂ
ಅಂದ್ರೆ ನಾವು ಅಲ್ಲೇ ಬಿಟ್ಟು ಮತ್ತೆ ಬೇರೆ ಕಡೆ ಎಲ್ಲೇ ನಮ್ಮ ಊರು ಎಲ್ಲೇ ಐತೆ ರೀ, ಎಲ್ಲೇ ನೋಡಿ ಬರೀ ಶಬ್ದ ರೀ.
ಹ್ಞೂ ಏನು ಶಬ್ದ ಅದು?
ಇವು ಗಾಡಿ ಶಬ್ದ ರೀ, ಮಂದಿ ಶಬ್ದ ಜಾಸ್ತಿ.
ಅವೆಲ್ಲ ಇರ್ತವೆ. ಮನಸ್ಸನ್ನು ಬಹಿರ್ಮುಖವಾಗಿ ಬಿಡಬಾರ್ದು, ಅಂತರ್ಮುಖ ಆಗಬೇಕು. ಇನ್ನೂ ನೀವು ಸಾಧನೆ ಮಾಡೋದಿದೆ, ಅದೇ ಸ್ಟೆಪ್ಪನ್ನು ಇನ್ನೂ ಕಂಟಿನ್ಯೂ ಮಾಡ್ಬೇಕು ನೀವು.
ಹ್ಞೂ ರೀ. ಹ್ಞೂ ರೀ.
ಹ್ಞೂ, ಇನ್ನೂ ಕಂಟಿನ್ಯೂ ಮಾಡಿದರೆ ಅಂತರ್ಮುಖ ಆಗುತ್ತೆ. ಬಗಲಲ್ಲಿ ಪಟಾಕಿ ಹಚ್ಚಿದ್ರು ಕೂಡ ಕೇಳಬಾರ್ದು.
ಹ್ಞೂ ರೀ.
ನಿನ್ನ ಬಗಲಲ್ಲೇ ಯಾರನ್ನ ಬಂದು ಪಟಾಕಿ ಹಚ್ಚಿದ್ರು ನೀನು ಕೇಳಿರಬಾರ್ದು. ಅಷ್ಟೊಂದು ಅಂತರ್ಮುಖನಾಗಿ ತಲ್ಲೀನನಾಗಿ ಸಾಧನೆ ಮಾಡಬೇಕು. ಹ್ಞೂ, ಅಂತರ್ಮುಖತೆ ಆಗಬೇಕು.
ಹ್ಞೂ ರೀ.
ನಿನ್ನೊಳಗೆ ನೀನು ಹೋಗಬೇಕು, ಅಂತರ್ಮುಖನಾಗಬೇಕು. ಆಗ ಅಂತರ್ಮುಖನಾದಾಗ ನಿಜವಾದ ಧ್ಯಾನದ ಒಂದು ಅನುಭವ ಆಗ ಸ್ಟಾರ್ಟ್ ಆಗುತ್ತೆ. ಈಗ ನೀವು ಆರನೇ ಸ್ಟೇಜಲ್ಲಿ ಏನು ಇದ್ದೀರಾ ಈಗ?
ಅರ್ನಟೇಜ್ ಮುಗೀತು ರೀ.
ಆರನೇ ಸ್ಟೇಜ್ ಇನ್ನೂ ಮುಗಿದಿಲ್ಲ ನಿಮ್ಮದು, ಇನ್ನೂ ಮಾಡಬೇಕು ನೀವು.
ಹ್ಞೂ ರೀ.
ಸ್ವಲ್ಪ ಕರ್ಮಗಳದಾವಲ್ಲ, ಅವು ಕರ್ಮಗಳು ಸ್ವಲ್ಪ ಆ ಕಡೆ ಈ ಕಡೆಗೆ ಎಳಿತಾ ಇದ್ದಾವೆ.
ಹ್ಞೂ
ಈಗ ಕರೆಕ್ಟಾಗಿ ಮಾಡ್ತಾ ಇದ್ದೀರಾ? ಈಗ ಆರನೇ ಸ್ಟೇಜ್ ಕರೆಕ್ಟ್ ಆಗ್ತಾ ಇದೆಯಾ?
ಹ್ಞೂ. ಪ್ರಾಣಾಯಾಮದ ನಾವು ಕರೆಕ್ಟ್ ಆಗ್ತದೆ ರೀ.
ಕರೆಕ್ಟ್ ಆಗ್ತಾ ಇದೆ.
ಅಂದ್ರೆ ನಾವು ಸ್ವಲ್ಪ ನಾಲ್ಕು ಗಂಟೆ ಎದ್ರೆ ಈಟು ಜಾಸ್ತಿ ಆಯ್ತು ರೀ. ನಿದ್ದೆಗೆಟ್ಟು ಬಿಟ್ರೆ ಈಟಾಗಿ ಎಲ್ಲಿ ಬೇಕಲ್ಲಿ ಬಾಯಿ ಗುಳ್ಳೆದ್ದು ಬಿಡ್ತಾರೆ.
ಹ್ಞೂ,
ಅದೇ ಸಮಸ್ಯೆ ಅದು ನಾನು ಮೊದ್ಲದ್ದು ಆಗ್ತೈತೆ ರೀ.
ಆಗುತ್ತೆ ಅದು ಹೀಟ್, ಅದು ಹೀಟ್ ಆಗುತ್ತೆ.
ಹ್ಞೂ ರೀ.
ಅದು ಸ್ವಲ್ಪ ಆರು ತಿಂಗಳು ಮಾತ್ರ ಸ್ವಲ್ಪ ತೊಂದರೆ, ಆಮೇಲೆ ಜೀವನ ಪೂರ್ತಿ ಆನಂದವಾಗಿರ್ತೀಯಲ್ಲ.
ಹ್ಞೂ ರೀ.
ಸ್ವಲ್ಪ ಕಷ್ಟವನ್ನು ಸಹಿಸ್ಕೋಬೇಕು ಸ್ವಲ್ಪ ದಿವಸ.
ಹ್ಞೂ.
ಅಂದರೆ ನಿನಗೀಗ ಹಿಂದೆ ಚ ಮೂಲಾಧಾರ ಚಿಟು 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 ಅಂತ ಈ ಥರ ಮೀಟಿದ್ದ ಅನುಭವ ಆಗಲಿಲ್ವಾ?
ಆಗೈತೆ ರೀ ಅದು.
ಮೀಟಿದ್ದ ಅನುಭವ ಆಯಿತು,
ನಾಲ್ಕನೇ ನಾಲ್ಕನೇ ಟೀಜ್ನಾಗ ಐತಿ.
ಮೀಟಿದ್ದ ಅನುಭವ ಆಯಿತು.
ಐತ್ರಿ. ಅಂದ್ರೆ
ಆದರೆ ಮೇಲೆ ಇಲ್ಲಿ ಹೃದಯಕ್ಕೆ ಬರೋದು ಅನುಭವ ಆಗಿರ್ಬೇಕಲ್ಲ, ಮೇಲೆ ಅದು ಬರೋದು.
ಇಲ್ಲಿ ಬರೋ ಅಂದ್ರೆ ಅದು ಒಂಥರ ಇಲ್ಲೇ ನಿಮ್ಮ ತ ಬಂದ ಶಿಷ್ಯರು ಒಂದು ಒಬ್ಬರನ್ನ ಕೇಳಿದ್ನಿ ರೀ.
ಹಾಂ,
ಇಲ್ಲಿದ್ದು ಇಲ್ಲಿ ಬಂದು ಹಿಡ್ಕಂಡು ಆಯ್ತು ರೀ. ಇಲ್ಲಿ
ಇಲ್ಲಿ ಹಾರ್ಟ್ ಹಾರ್ಟ್ ಹೃದಯಕ್ಕೆ ಬಂದು ಹಿಡ್ಕೊಂಡಂಗೆ ಆಗುತ್ತಾ?
ಹಿಡ್ಕೊಂಡಂಗೆ ಆಗೈತೆ ರೀ.
ಅಲ್ಲಿವರೆಗೆ ಬರುತ್ತೆ ಅನ್ನಂಗಾಯ್ತು.
ಹ್ಞೂ, ನಾಲ್ಕನೇ ಟೀಜಿ ಬಂದಾಗ ಇಲ್ಲಿ ಇಲ್ಲಿ ಬಂದು ಕುಂತಂಗೆ ಆಗೈತೆ ರೀ.
ವಿಶುದ್ಧದಲ್ಲಿ ಅಲ್ಲಿ ಬಂದು ಕುಂತಂಗೆ ಅನುಭವ ಆಗಿದೆ ನಿಮಗೆ.
ಹ್ಞೂ ರೀ.
ಹ್ಞೂ, ಆದರೆ ಇನ್ನೂ ಸ್ಪಷ್ಟವಾಗಿ ಆಗ ಆಗಬೇಕು ಅನುಭವ.
ಹ್ಞೂ ರೀ.
ಅದು ಸ್ಪಷ್ಟತೆ ಬೇಕಂದರೆ ನೀವು ಇನ್ನೂ ಸ್ವಲ್ಪ ದಿವಸ ಸಾಧನೆ ಮಾಡಬೇಕಾಗತ್ತೆ.
ಹ್ಞೂ ರೀ.
ಇನ್ನೊಂದು ಸ್ವಲ್ಪ ದಿವಸ, ಇನ್ನೊಂದು ತಿಂಗಳ ಇನ್ನೂ ಅದನ್ನು ಬಿಡಬೇಡಿ. ಇನ್ನೊಂದು ತಿಂಗಳ ಆ ಸಾಧನೆಯನ್ನು ಕರೆಕ್ಟಾಗಿ ಮಾಡಿ.
ಅಂದ್ರೆ ನಾವು ಪ್ರಾಣಾಯಾಮ ಮಾಡಿದಾಗಲಿಂದ ಸ್ವಲ್ಪ ಏ ಇದು ತೂಕ ಕಡಿಮೆ ಆಗ್ಬಿಟ್ರಿ.
ತೂಕ ಕಡಿಮೆ ಆಗುತ್ತಾನೆ. ಕನಿಷ್ಠ ಎಷ್ಟು ಕೆ ಜಿ ಕಮ್ಮಿ ಆಗಿರ್ಬೋದು?
ಮೊದಲೇ ನಾನು ಮೂವತ್ತೇಳು ಇದ್ರಿ ಮೊದ್ಲು, ಇವಾಗ ಮ ಏಳು ಮೂವತ್ತು ಕೆ ಜಿ ಐತೆ ರೀ.
ಹ್ಞೂ, ಅಯ್ಯೋ, ಅದೇನೂ ಆಗೋದಿಲ್ಲ. ಆಮೇಲೆ ಮತ್ತೆ ನೀವು ದಪ್ಪ ಆಗ್ತೀರ. ಪ್ರಾಣಾಯಾಮ ಮಾಡೋದ್ರಿಂದ ತೂಕ ಕಮ್ಮಿ ಆಗುತ್ತೆ. ನಮ್ಮ ಅದು ಎಕ್ಸ್ಪೆಷಲ್ ನಮ್ಮ ಪ್ರಾಣಾಯಾಮ ಮಾಡೋದ್ರಿಂದ ತೂಕ ಕಮ್ಮಿ ಆಗುತ್ತೆ, ಅದೇನೂ ಆಗೋದಿಲ್ಲ. ಧ್ಯಾನ ಎಷ್ಟು ಗಂಟೆಗೆ ಮಾಡ್ತೀರಾ ನೀವು? ಎಷ್ಟು ಎಷ್ಟು ಅರ್ಧ ಗಂಟೆನಾ, ಮುಕ್ಕಾಲು ಗಂಟೆ, ಒಂದು ಎಷ್ಟು ಗಂಟೆ ಮಾಡ್ತೀರಾ ಡೈಲಿ?
ನಾನು ಧ್ಯಾನಕ್ಕೆ ಎಷ್ಟು ಗಂಟೆನಾಗ ಮಾಡೋದು ಮಾಡ್ಬೇಕು ರೀ. ಶಬ್ದ ಮಾಲಿನ್ಯಕ್ಕೆ ಜಲ್ದಿ ಎದ್ದು ಬಿಡ್ತೀನಿ ರೀ. ಅದು
ಹ್ಞೂ, ಈ ಆಲ್ಮೋಸ್ಟ್ ಎಷ್ಟು ಎಷ್ಟು ಗಂಟೆವರೆಗೆ ಮಾಡಿದ್ದೀರಾ? ಯಾವುದು ಶಬ್ದ ಇಲ್ಲದಾಗ?
ಒಂದು ತಾಸು ಒಂದು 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 ತಾಸುವರೆಗೆ ಮಾಡ್ತಾರೆ, ಒಂದು ಗಂಟೆ.
ಹ್ಞೂ, ಅದನ್ನು ಜಾಸ್ತಿ ಮಾಡಬೇಕು ಧ್ಯಾನವನ್ನು ನೀವು.
ಹ್ಞೂ ರೀ.
ಇನ್ಮೇಲೆ ಧ್ಯಾನವನ್ನು ಜಾಸ್ತಿ ಮಾಡಬೇಕು. ಶಬ್ದ ಮಾಲಿನ್ಯ ಆಗೋ ಸ್ಥಳದಲ್ಲಿ ಬಿಟ್ಟು ಬೇರೆ ಕಡೆಗೆ ಹೋಗ್ಬೇಕು ಎಲ್ಲೇನ ನೀವು ಧ್ಯಾನ ಮಾಡೋಕ್ಕೆ.
ಅಂದ್ರೆ ದೂರ ಎಲ್ಲಿಲ್ಲ ರೀ, ದೂರ ಮತ್ತು ನಮ್ದು ಊರು ಬಿಟ್ಟು ಹೋಗ್ಬೇಕು ರೀ.
ಹಾಂ, ಹೊರಗಡೆ ಎಲ್ಲೇನ ಧ್ಯಾ ಸಂಜೆ ಟೈಮ್ನಾಗ ಹೊರಗಡೆ ಒಳ್ಳೆ ಪರಿಸರ ಇತ್ತಂದರೆ ಹೋಗಿ ಪರಿಸರ ಮಧ್ಯದಲ್ಲಿ ಕುಂತ್ಕೊಂಡು.
ಹ್ಞೂ ರೀ. ಅಂದ್ರೆ ನೀವು ಹೊರಗಡೆ ಬೇಡ ಅಂದಿದ್ದಲ್ಲ ರೀ.
ಹಾಂ, ಅಲ್ಲ, ಈಗ ಸ್ಟೇಜ್ ಈ ಸ್ಟೇಜ್ ಮುಗಿದ ಮೇಲೆ ಇನ್ನೊಂದು ತಿಂಗಳ ಕುಂತ ಒಂದೇ ಸ್ಥಳದಲ್ಲೇ ಸಾಧನೆ ಮಾಡಿ, ಅಂತ ಇನ್ನೊಂದು ತಿಂಗಳಾದಮೇಲೆ ಎಲ್ಲೇನೋ ದೇವಸ್ಥಾನ, ಪ್ರಶಾಂತವಾದ ಸ್ಥಳ ಇಂಥವೆಲ್ಲ ನೋಡ್ಕೊಂಡು ಸ್ವಲ್ಪ ಧ್ಯಾನ ಮಾಡಬೇಕು.
ಹ್ಞೂ ರೀ. ಹ್ಞೂ ರೀ.
ಅಂತರ್ಮುಖ ಆಗೋದು ಕಲಿಬೇಕು. ಅಲ್ಲಿ ಯಾರೂ ಇರಬಾರ್ದು, ಗಲಾಟೆ ಇರಬಾರ್ದು, ನಿಶಬ್ದಕ್ಕೆ ಹೋಗ್ಬೇಕು.
ಹ್ಞೂ ರೀ.
ಆವಾಗ ಮನಸ್ಸು ಅಂತರ್ಮುಖ ಆಗಕ್ಕೆ
ಇವಾಗ ಅಂತರ್ಮುಖ ಹಾಕ್ಬೇಕಂದ್ರೆ ಏನು ಮಾಡ್ಬೇಕು? ಅಂತರ್ಮುಖ.
ಅಂತರ್ಮುಖ ಆಗ್ಬೇಕಂದ್ರೇ ನಾನು ಹೇಳಿದ್ದು, ಇನ್ನೊಂದು ತಿಂಗಳ ಪ್ರಾಣಾಯಾಮ ಮಾಡ್ಬೇಕು ನೀವು.
ಹ್ಞೂ ರೀ.
ಇನ್ನೊಂದು ತಿಂಗಳ ಸಾಧನೆ ಮಾಡಿದ ಮೇಲೆ, ಪ್ರಾಣಾಯಾಮ ಮಾಡಿದ ಮೇಲೆ ಧ್ಯಾನದ ಟೈಮ್ ಜಾಸ್ತಿ ಮಾಡಬೇಕು. ಆದರೆ ಏಕಾಂತ, ಎಲ್ಲಿ ಏಕಾಂತ ಸ್ಥಳ, ಈಗ ಇಲ್ಲಿದ್ದೀವಲ್ಲ ಏಕಾಂತ ಹೆಂಗಿದೆ ನೋಡಿ, ಗಿಡ ಮರ ಮಧ್ಯದಲ್ಲಿ ಏಕಾಂತ ಇದೆಯಲ್ಲ, ಈ ಥರ ನಿಶಬ್ದ ಸ್ಥಳದಲ್ಲಿ ಹೋಗಿ ಏಕಾಂತದಲ್ಲಿ ಕುಂತ್ಕೊಳ್ಳೋದು ಅಭ್ಯಾಸ ಮಾಡಬೇಕು.
ಹ್ಞೂ ರೀ. ಹ್ಞೂ.
ಯಾವತ್ತಿಗೂ ಸ್ವಲ್ಪ ಏಕಾಂತವರೆಗೆ ವಾಗಿರೋಕ್ಕೆ ಇಷ್ಟಪಡ್ಬೇಕು ನೀವು. ಎಲ್ಲರನ್ನು ಎಲ್ಲರಿಂದ ನಿಮ್ಗೆ ಟೈಮ್ ಸಿಕ್ಕಾಗ ಎಲ್ಲರಿಂದ ಸ್ವಲ್ಪ ದೂರ ಇರೋಕ್ಕೆ ಇಷ್ಟಪಡಬೇಕು.
ಹ್ಞೂ.
ಹ್ಞೂ, ಸ್ವಲ್ಪ ದೂರ ಇದ್ದರೆ ಇದೆಲ್ಲ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ. ಶಂಕರಾಚಾರ್ಯ ಏರಿದ್ರು. ಹ್ಞೂ,
ಹ್ಞೂ ರೀ.
ಇದರಲ್ಲಿ ಸತ್ಸಂಗ ಮಾಡೋದ್ರಿಂದ, ಗುರುಗಳ ಜೊತೆಗೆ ಮತ್ತು ಸಾಧಕರ ಜೊತೆಗೆ ಸತ್ಸಂಗ ಮಾಡೋದ್ರಿಂದ ದುಷ್ಟ ಜನರ ಸಂಘ ದೂರ ಆಗುತ್ತೆ. ದುಷ್ಟ ಜನರ ಸಂಘ ದೂರ ಆದರೆ ನಿರ್ಮೋಹ, ಮೋಹ ಅಂಬೋದು ಅಳೆದೋಗುತ್ತೆ.
ಶಿಷ್ಟ ಜನ.
ನಿರ್ಮೋ ಮೋಹ ಅಂಬೋದು ಅಳೆದೋದ್ರೆ ಅದೇ ನಿಶ್ಚಲವಾದ ತತ್ವ, ಅದೇ ಪರಮತತ್ವ, ನಿಶ್ಚಲವಾದ ತತ್ವ. ಅದು ನಿರ್ಮಲ ಮೋಹ ತ್ಯಾಗ ಮಾಡಿ ಆ ನಿಶ್ಚಲ ತತ್ವದಲ್ಲಿ ನಿಂತ್ಕೊಂಡ್ಬಿಟ್ರೆ ಅದೇ ಜೀವನ್ಮುಕ್ತಿ. ಬಸ ಶಂಕರಾಚಾರ್ಯರು ಇಷ್ಟು ಸುಲಭದಲ್ಲಿ ಹೇಳಿದ್ದಾರೆ, ಹೇಳೋದೇನು ಸುಲಭದಲ್ಲಿ ಹೇಳಿದ್ದಾರೆ, ಅದು ಜೀವನದಲ್ಲಿ ಇದಾಗೋದು ಅನುಸರಣೆ, ಜೀವನದಲ್ಲಿ ಅನುಸರಣೆಗೆ ತರೋದು ತ ಸ್ವಲ್ಪ ಕಷ್ಟ ಇದೆ.
ಹ್ಞೂ ಕಷ್ಟ ಐತಿ.
ಅದಕ್ಕೆ ಯೋಗ ಮಾರ್ಗ ಅಂಬೋದು ಬೇಕಾಗುತ್ತೆ. ನಾನು ನಿಮ್ಗೇನು ಹೇಳೋದಂದರೆ ಇನ್ನೊಂದು ತಿಂಗಳ ಸಾಧನೆ ಮಾಡ್ಬೇಕು ನೀವು.
ಹ್ಞೂ, ಇದೇ ಪ್ರಾಣಾಯಾಮ ರೀ.
ಇದೇ ಪ್ರಾಣಾಯಾಮವನ್ನು ಇನ್ನೊಂದು ತಿಂಗಳು ಮಾಡಬೇಕು. ಯಾಕಂದರೆ ಇನ್ನೂ ನೀವು ಹಾಂ ಅದೇ ಇಪ್ಪತ್ನಾಲ್ಕು ಸಲನೇ ಮಾಡಬೇಕು.
ಅದೇ ಇಪ್ಪತ್ನಾಲ್ಕು ಅನ್ರಿ. ಹ್ಞೂ
ಅದೇ ನೀವು ಆನಂದದ ಅನುಭೂತಿ ಇನ್ನೂ ಪೂರ್ಣ ಆನಂದ ಆಗಬೇಕು.
ಹ್ಞೂ
ನಿಮ್ಮನ್ನು ಶಂತಿ ಮಾರ್ಕೆಟ್ನಾಗ ತಗೊಂಡು ಹೋದ್ರೂ ಕೂಡ ಧ್ಯಾನ ಮಾಡಂಗಿರ್ಬೇಕು. ಗಲಾಟೆಯಲ್ಲಿ ತಗೊಂಡೋಗಿ ಕುಂದ್ರಿಸಿದ್ರು ಕೂಡ ನಿಮ್ಮೊಳಗೆ ನೀವು ಧ್ಯಾನ ಧ್ಯಾನ ಮಾಡಂಗಿರ್ಬೇಕು. ಆ ಸ್ಥಿತಿಗೆ ನೀವು ಏರಬೇಕು. ಆ ಸ್ಥಿತಿಗೆ ಯಾವಾಗ ಏರ್ತಾರೆ ಅಂದರೆ ಆ ಚಕ್ರಗಳು ಆ್ಯಕ್ಟಿವ್ ಆಗಿ ಮೇಲೆ ಏರಿದಾಗ ಆ ಸ್ಥಿತಿ ಬರುತ್ತೆ.
ಇದು ಗುರುಗಳೇ, ಇದು ಇವು ಎಂಬತ್ತು ಸೆಕೆಂಡ್ ಕೊಟ್ಟಿರ್ತಲ್ಲ ರೀ ಗುರುಗಳೇ.
ಆ ಸೆಕೆಂಡ್ ಎಲ್ಲ ಹೇಳ್ಬಾರ್ದು ಇದರಲ್ಲಿ. ಎಷ್ಟನೇ ಸ್ಟೇಜು ಅಂತ ಹೇಳಿ ಅಷ್ಟೇ,
ಇದು
ಲಾಸ್ಟ್ ಸ್ಟೇಜು.
ಐದನೇ ಟೇಜ್ ಐದನೇ ಟೇಜ್ ಐತಲ್ಲ ರೀ.
ಹ್ಞೂ ಹಾಂ
ಇಲ್ಲಿ ಬರ ಇಲ್ಲಿ
ಇಲ್ಲಿ ಬೇ ಇದು ಹಾರ್ಟಲ್ಲಿ ಇದು ಚೆಸ್ಟಲ್ಲಿ ಹೃದಯದಲ್ಲಿ ನಿಂದಿರ್ತಾ ಇದೆಯಾ ಗಾಳಿ?
ಗಾಳಿ ಅಲ್ಲ ರೀ, ಅದು ಟೈಮ್ ಅಂತ ಹೇಳಿದ್ರೆ ಮತ್ತೆ ಬ್ಯಾಡ ಅಂದಳ್ರಿ.
ಹಾಂ ಹಾಂ ಟೈಮಿಂಗ್ ಬೇಡ, ಕರೆಕ್ಟಾಗಿ ಆಗ್ತಾ ಇದೆಯಾ ಅದು?
ಹ್ಞೂ ರೀ, ಕರೆಕ್ಟ್ ಅಂದ್ರೆ ನಲ್ವತ್ತಕ್ಕೆ ಬರ್ತಾರೆ ಅದು. ನಲ್ವತ್ತಕ್ಕೆ ಆಮೇಲೆ ಆಮೇಲೆ ಮುಂದೆ ಸ್ವಲ್ಪ ಈಗ ಉಸು ಉಸಿರು ಹಿಡ್ದಂಗೆ ಆತ್ರಿ ಅದು.
ಕರೆಕ್ಟ್ ಎಂಬತ್ತು ಆಗ್ತಾ ಇಲ್ಲ ನಿಮ್ಮದು.
ಹ್ಞೂ, ಇಲ್ಲ, ನಲ್ವತ್ತಕ್ಕೆ ನಲ್ವತ್ತೈದು ಅರವತ್ತು ಬರೋ ತನಕ ಏನು ಅನ್ಸಕ್ಕಿಲ್ಲ ರೀ.
ಹಾಂ ಹಾಂ ಎಂಬತ್ತು ಆಗ್ತಾ ಇಲ್ಲ,
ಎಂಬತ್ತು ಆತತ್ರಿ ಅಂದ್ರೆ ನಾನು ಅದನ್ನ ಟ್ರೈ ಮಾ ಎಂಬತ್ತಕ್ಕೆ ಒಯ್ತೀನಿ ರೀ.
ಮಾಡಲೇಬೇಕು ಎಂಬತ್ತು.
ಹ್ಞೂ ರೀ.
ಎಂಬತ್ತು ಆಗ್ತಾ ಇಲ್ವಾ ಈಗ?
ಇಲ್ಲ, ಆತು ರೀ,
ಆಗ್ತಾ ಇದೆಯಾ? ಅದು ಸರಳ ಆಗಬೇಕು.
ಸರಳ ಆತದ್ರಿ.
ಒಳಗಡೆ ಜೀವ ನನ್ನ ಬಿಡು ನನ್ನ ಬಿಡು ಅಂತ ಇರ್ತಲ್ಲ.
ಉಸಿರು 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 ಹಿಡ್ಕೊಂಡಿರ್ತಲ್ಲ ರೀ, ಎಲ್ಲಿ ಬಿಟ್ಟು ಬಿಡೋಕನ್ನಂಗತ್ತ.
ಹ್ಞೂ ಹಾಂ ಇನ್ನೂ ನೀನು ತಡಾಯಬೇಕಾಗಿದೆ, ಇನ್ನೂ ಒಂದು ಸ್ಟೇಜ್ ಇದೆ ನಿಂದು.
ಹ್ಞೂ ರೀ, ಹ್ಞೂ
ಅದು ಒಳಗಡೆ ನಾನು ಬಿಟ್ಬಿಡು ನಾನು ಬಿಟ್ಬಿಡು ಅಂತ ಇರುತ್ತೆ.
ಹ್ಞೂ ಕರೆಕ್ಟ್ ಕರೆಕ್ಟ್.
ಅದು ಎಲ್ಲರಿಗೂ ಆಗುತ್ತೆ. ಇನ್ನೂ ಒಂದು ಸ್ಟೇಜ್ ಇದೆ ನೀನು ತಟಾಯಬೇಕಾಗಿರೋದು, ಹೌದಾ?
ಹ್ಞೂ
ಅದು ತಟ ಅದು ಸುಲಭ ಆಗಬೇಕು. ಪ್ರಾಣಾಯಾಮ ಬಿಡಲೇಬಾರ್ದು ಅನ್ಸ್ಬೇಕು ನಿನಗೆ, ನಾನು ಮಾಡ್ಬೇಕು ಮಾಡ್ಬೇಕು ಅನಿಸ್ಬೇಕು.
ಹ್ಞೂ
ಹಾಂ, ಯಾಕಂದರೆ ಅನೇಕ ಜನ ನಮ್ಮ ಸಾಧಕರು ಅದಾರಲ್ಲ, ನಾನು ಬಿಡೋ ಅಂದ್ರೆ ಕೂಡ ಬಿಡೋಕ್ಕೆ ತಯಾರಿಲ್ಲ.
ಹ್ಞೂ
ಹೇಗಿಲ್ಲ ನಾನು ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ ಎಷ್ಟೋ ಜನ ಸಾಧಕರು. ಆ ಒಂದು ಇದು ಬರಬೇಕು ನೀವು. ಇನ್ನೂ ಸ್ವಲ್ಪ ದಿವಸ ನೀವು ಸಾಧನೆ ಮಾಡಬೇಕು, ಇನ್ನೂ ನಿಮಗೆ ಆನಂದದ ಅನುಭೂತಿ ಆಗುತ್ತೆ.
ಹ್ಞೂ
ಆನಂದದ ಅನುಭೂತಿ ಆಗಬೇಕು ಅಂದರೆ ನೀನು ಎಲ್ಲೂ ಕಾಣದೇ ಇರುವಂಥ ಆನಂದ ನೀನು ಕಾಣಬೇಕು.
ಅಂದ್ರೆ ಮುಂದೆ ಶಬ್ದ ಇದ್ರೂ ಕೂಡ ನಮಗೆ ಅದು
ಗೊತ್ತು, ಅದ್ರ ಮೇಲೆ ಪ್ರಜ್ಞೆನೇ ಇರಬಾರ್ದು.
ಏಕಾಂತದಲ್ಲಿರ್ಬೇಕು.
ನೀನು ಎಲ್ಲೇ ಜ ನೀನು ಸಂತೆ ಮಾರ್ಕೆಟ್ನಾಗ ಕುಂತ್ಕೊಂಡ್ರು ಕೂಡ ಧ್ಯಾನ ಆಗ್ಬೇಕು ನಿಂದು, ಆ ಮಟ್ಟಕ್ಕೆ ಇರಬೇಕು.
ಹ್ಞೂ ರೀ.
ಅಂದು ಚಕ್ರಗಳು ಆ್ಯಕ್ಟಿವ್ ಆಗಿ ಮೇಲೆ ಹೋದಾಗ ಆ ಸ್ಥಿತಿ ನಿನಗೆ ತಲುಪುತ್ತೆ.
ಹ್ಞೂ ಗುರು.
ಯಾವಾಗಾದರೂ ಅನ ಹೃದಯಕ್ಕೆ ಬಂದಾಗ ಆನಂದ ಅನಿಸಿದೆಯಾ?
ಹಾಂ, ಆನಂದ ಅನಿಸುತ್ತೆ.
ಆನಂದ ಅನಿಸಿದೆ.
ಹ್ಞೂ ರೀ.
ಆ ಆನಂದನೇ ಕಂಟಿನ್ಯೂ ಆಗ್ಬೇಕು, ಸದಾ ಕಾಲದಲ್ಲಿ ಉಳಿಬೇಕು.
ಮೊನ್ನೆ ಮೊನ್ನೆ ಒಂದು ಹತ್ತು ದಿನದಿಂದ ಇಲ್ಲಿ ಪ್ರಾಣಾಯಾಮ ಮಾಡಿದಾಗ ಆನಂದ ಬರಕತ್ತೈತೆ ರೀ, ಸ್ವಲ್ಪ
ಪ್ರಾಣಾಯಾಮ ಮಾಡಿದಾಗ ಆನಂದ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ ಬರ್ತಾ ಇದೆ.
ಸ್ವಲ್ಪ ಸ್ವಲ್ಪ ಬರ್ತದೆ.
ಇನ್ನೂ ನೀವು ಮಾಡಬೇಕು, ಇನ್ನೂ ಒಂದು ತಿಂಗಳು ನೀವು ಈ ಸಾಧನೆಯನ್ನು ಮಾಡಬೇಕು.
ಹ್ಞೂ
ಈ ಸಾಧನೆ ಮಾಡಿದ ಮೇಲೆ ಮತ್ತೆ ಇನ್ನೊಂದು ಸಲ ನಿಮ್ಮದು ಇನ್ನೊಂದು ವಿಡಿಯೋ ಮಾಡುವಂತೆ. ಈಗ ಕೆಲವರೆಲ್ಲ ಸಾಧನೆ ಮಾಡ್ತೀವಂತ ಬಂದು ಅರ್ಧಕ್ಕೆ ನಿಲ್ಲಿಸಿದ್ದಾರೆ, ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಹ್ಞೂ. ಸಾಧನೆ ಗುರುಗಳೇ ಮಾಡಬೇಕು ನಾವು. ಈ ರಾಜಯೋಗ ನೀವು ದೀಕ್ಷೆ ಕೊಟ್ಟೆ ಅಂದ್ರೆ ಅದು ಸಾಮಾನ್ಯ ಯೋಗ ಅಲ್ರಿ ಅದು. ಎಲ್ಲರಿಗೆ ಈ ಯೋಗ ಸಿಗ್ಬೇಕಂದ್ರೆ ಭಾಳ ಪುಣ್ಯ ಮಾಡಿರ್ಬೇಕು ರೀ.
ಸಾಮಾನ್ಯಗಲ್ಲ. ಹ್ಞೂ ಹ್ಞೂ
ಈ ಜನಗಳಿಗೆ ಮಾಯಾ ಬಂಧನದಲ್ಲಿ ಸಿಗಿಬಿದ್ದಾರೆ ಅವರು.
ಹ್ಞೂ
ಅವರು ಮಾಯ ಬಂಧನದಿಂದ
ಹೊರಗಡೆ ಬರ್ಬೇಕಂದ್ರೆ ಹ್ಞೂ
ಹೊರಗಡೆ ಬರ್ಬೇಕಂದ್ರೆ ಕತ್ತಲಿಂದ ಬೆಳಕು ಬರ್ಬೇಕು ರೀ.
ಹ್ಞೂ
ಆ ಬೆಳಕು ಬರ್ಬೇಕಂದ್ರೆ ಈ ರಾಜಯೋಗ ನಾವು ಎಷ್ಟು ಯೋಗ ದುಡಿಯೋಕೆ ಹೋತ್ರಿ, ದುಡಿಮೆ ಕಷ್ಟ ಇಲ್ಲದೆ ಬರ್ತೇನ್ರಿ?
ಹ್ಞೂ ಹ್ಞೂ ಕಷ್ಟದ ಯಾವುದು ಬರಲ್ಲ.
ಕಷ್ಟ ಇಲ್ಲದೆ ಯಾವುದೂ ಬರೋಕಿಲ್ಲ.
ಹ್ಞೂ
ನಾವು ಎಷ್ಟೇ ಶ್ರಮ ಪಟ್ಟಾಗಲೂ ಅದನ್ನ ಒಂದು ಸಲ ಪ್ರಯತ್ನ ಮಾಡ್ಬೇಕ್ರಿ.
ಹ್ಞೂ ಹ್ಞೂ
ಮಾಡಿ ಅದ್ರ ಬಗ್ಗೆ ರಾಜಯೋಗ ಅಂದ್ರೆ ಕೋಟಿ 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 ಕೊಟ್ಟರು ಕೂಡ ಮತ್ತು ಈ ರಾಜಯೋಗ ಬರ ರಾಜಯೋಗ ಕೊಟ್ರೆ ಅದಾರ ರೀ ಅವ್ರು ತಗೊಂಡು ಏನು ಮಾಡ್ತಾರೆ ಅದು?
ಹ್ಞೂ ಹ್ಞೂ ಅನುಭವ ಆಗೋದಿಲ್ಲ, ಏನಿಲ್ಲ.
ಅವ್ರು ಏನು ಲಾಭ ಇಲ್ಲ ರೀ, ಅನುಭವ ಆಗಲ್ಲ ರೀ.
ಹ್ಞೂ ಅನುಭವ ಇಲ್ಲ, ಏನಿಲ್ಲ. ಇದು ಸುಮ್
ಈ ರಾಜಯೋಗ ಅಂದ್ರೆ ನಿಮ್ಮ ಇಂಥ ಗುರುಗಳು ಸಿಗ್ಬೇಕಂದ್ರೆ ಭಾಳ ಪುಣ್ಯ ಮಾಡಿರ್ಬೇಕು.
ಹ್ಞೂ
ನೀವು ಆದಷ್ಟು ಮಟ್ಟಿಗೆ ಪ್ರಯತ್ನ ಮಾಡೋ ಕಲಿಬೇಕು ರೀ. ರಾಜ ಗುರುಗಳು ತಗೋ ದೀಕ್ಷೆ ತಗೊಂಡು
ಹ್ಞೂ ಹ್ಞೂ ದೀಕ್ಷೆ ತಗೊಂಡು ಸಾಧನೆ ಮಾಡಬೇಕು.
ಸಾಧನೆ ಮಾಡ್ಬೇಕು ರೀ.
ಈಗ ಅರ್ಧದಲ್ಲಿ ನಿಲ್ಲಿಸಿದ್ದಾರೆ ಕೆಲವರೆಲ್ಲ, ಯಾಕಂದರೆ ಕರ್ಮಗಳು ಬಿಡ್ತಾ ಇಲ್ಲ ಅವ್ರನ್ನ, ಅಲ್ವಾ? ಈಗ ನಾವು
ಕರ್ಮಗಳು ಬಿಡೋದಂದ್ರೆ ಅದು ನಾವು ಬಿಡಬಾರ್ದು ಅದನ್ನ.
ಹ್ಞೂ
ನಾವು ಎಷ್ಟೇ ಕಷ್ಟ ಆಗಲಿ ಅದನ್ನ ಮುಂದುವರ್ಸಿಂದ ನಾವು ಮುಂದೆ ದಾರಿನ ತಲುಪೋದು ನೋಡ್ಕೋಬೇಕು
ಹ್ಞೂ ಹ್ಞೂ ಮುಂದೆ ದಾರಿ ಮುಟ್ಟೋದನ್ನು ನೋಡ್ಕೋಬೇಕು.
ನೋಡ್ಕೋಬೇಕು.
ಅನೇಕ ಜನ
ಎಲ್ಲ ಜನಗಳಿಗೆ ಇದು ಅರ್ಥ ಆಗ್ಬೇಕು ರೀ.
ಹ್ಞೂ ಯಾಕಂದರೆ ಕೆಲವರಿಗೆ ಅರ್ಥ ಆಗೋದಿಲ್ಲ. ಯಾಕಂದರೆ
ಅರ್ಥ ಆಗಲ್ರಿ. ನಾನು ಒಬ್ಬರು ನಿಮ್ಮ ನಿಮ್ಮ ಬಗ್ಗೆ ಸ್ವಲ್ಪ ಕಾಲ್ ಮಾಡಿದ್ರಿ.
ಹ್ಞೂ
ಹಂಗೆ ಗುರುಗಳು ಹಿಂಗೆ ನಾ ಬೇಸ್ ಹೇಳ್ತಾರೆ, ನೀ ಎಷ್ಟು ಟೇಜ್ನಾಗದಿ ಹೆಂಗೆ ಆತ ನೀನು ಏನಿಲ್ಲ ಅಂತಂದು ಒಬ್ಬ ಶಿಷ್ಯ ಕೇಳಿದ್ರಿ.
ಹ್ಞೂ
ಅವ್ರು ನಾವು ಹೇಳಿದ ಗುರುಗಳು ಹೇಳ್ಕ ನಾವು ಅವ್ರು ಏನು ಹೇಳ್ತಾರೆ ಆ ಪ್ರಕಾರ ಮಾಡ್ಕೋತೀವಿ.
ಹ್ಞೂ
ಅವ್ರನ್ನ ಅವ್ರನ್ನ ಬಿಟ್ಟು ನಾವು ಏನಿಲ್ಲ ಅಂತಂದ್ರು.
ಹ್ಞೂ
ಏನು ಹೆಂಗೆ ನೀನು ಐದನೇ ಏಜ್ನಾಗ ಹಂಗೆ ಆತ, ಏನು ಅನ್ಸತ್ತೆ ಏನಿಲ್ಲ ಅಂತಂದ್ರೆ ಅವ್ರು ಸರಿ ಅಂದರೆ, ಮತ್ತು ಅವರು ನೀವು ಯಾರು ಅಂತಂದರು.
ಹ್ಞೂ
ನಾವು ಅವರು ಶಿಷ್ಯರು ಅಂತಂದ್ರೆ, ನಿಮಗೇನು ಅನಿಸ್ತತ್ತೆ ಅಂದ್ರೆ ನಾವಂದರೆ, ನಾವು ಐದನೇ ಏಜ್ನಾಗ ಬಂದೀವಿ ರೀ, ಬಿಟ್ಟು ಬಿಟ್ಟಿವಿ, ಒಂದು ತಿಂಗಳೈತೆ, ಮತ್ತು ಅದನ್ನ ಮುಂದುವರ್ಸ್ಬೇಕು, ಹಂಗೆ ಕಂಟಿನ್ಯೂ ಮಾಡ್ಬೇಕಂದ್ರೆ ಗುರುಗಳು ಕೇಳ್ಬೇಕು, ನಮಗೆ ಅರ್ಥ ಆಗ್ಲಾಗತ್ತೆ.
ಹ್ಞೂ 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 ಇಲ್ಲ, ಮಾಡ್ಬೇಕು ಮಾಡಬೇಕು, ಕಂಟಿನ್ಯೂ ಮಾಡಬೇಕಾಗತ್ತೆ.
ಮಾಡ್ಬೇಕು ಒಟ್ಟು ಎಲ್ಲ ಜನಗಳು ಅದ್ರ ಬಗ್ಗೆ ಸ್ವಲ್ಪ ಆಸಕ್ತಿಯಿಂದ ಮಾಡಿದ್ರೆ ನಿಮ್ಮ
ಹ್ಞೂ ಈಗ ಅವ್ರು ಮಾಡಿದರೆ ಅವ್ರು ಉದ್ಧಾರ ಆಕಾರ, ನನಗೇನು ಬರೋದಿದೆ?
ಅವ್ರು ಉದ್ಧಾರ ಆಗ್ತಾರೆ.
ಹಾಂ
ಇಲ್ರಿ ಗುರು ಈ ವಿದ್ಯೆ ಕೊಡ್ಬೇಕಂದ್ರೆ ಯಾರಿಗೆ ಸಾಧ್ಯ ಇಲ್ರಿ.
ಹಾಂ, ಜನಗಳಿಗೆ ಅರ್ಥ ಮಾಡ್ಕೋಬೇಕು ಇದನ್ನು.
ಅರ್ಥ ಮಾಡಿಕೋಗ್ರಿ, ಅರ್ಥ ಮಾಡಿಕಂದ್ರೆ ಮತ್ತೆ ಮುಂದೆ ತಮಗೆ ದಾರಿ ಸಿಗ್ತಾರೆ. ಇಲ್ರಿ ಮತ್ತೆ ಇದೇ ಕತ್ತಲ್ದಾಗ ಅವ್ರು ಹೋಗ್ತಾರೆ.
ಹಾಂ, ಕತ್ತಲದಲ್ಲೇ ಹೋಗ್ಬೇಕಾಗತ್ತೆ.
ಆ ಕತ್ತಲ್ದಾಗ ನಮಗೆ ಬೇಡ, ನಮ್ಗೆ ಬೆಳಕು ಬೇಕಂದ್ರೆ ಇದು ಮಾಡ್ಬೇಕು ರೀ.
ಹ್ಞೂ
ಅವರು ನಿಮಗೆ ಎಳ್ಳೆ ಮಾಡಿ ಅಂದ್ರೆ ಮತ್ತೆ ಅದು ಏನು ಮಾಡ್ತಾರೆ, ಅವ್ರ ಕರ್ಮ ಅದು ರೀ.
ಹ್ಞೂ ಮತ್ತು ಏನು ಮಾಡೋಕ್ಕಾಗೋದಿಲ್ಲ, ಅವ್ರು ಮಾಡಿದ್ದು ಅವ್ರು ಉಣ್ತಾರೆ.
ಹ್ಞೂ
ಯಾರ್ಯಾರು ಪ್ರಾರಬ್ಧ ಕರ್ಮ ಏನೇನು ಇರುತ್ತೋ ಹಂಗೆ ನಡೀತಿರುತ್ತೆ.
ನಮ್ದು ಐತ್ರಿ ಕರ್ಮ, ಮತ್ತು ನಾವು ಅಷ್ಟೇ ಮಾಡಿ ಮಾಡಿದ್ವಿ.
ಹ್ಞೂ
ಏನಾಗಲ್ಲ ಅದನ್ನ ಮಾಡ್ಬೇಕಂತ ಛಲ ಇಟ್ಟು ಛಲ ಹುಟ್ಬೇಕು ರೀ ಮನುಷ್ಯಲ್ಲಿ. ಛಲ ಹುಟ್ಟಿದ್ರೆ ಮಾತ್ರ ಮುಂದೆ ಹೋಗೋದು.
ಹ್ಞೂ ಚಲೋ ಇದ್ದರೆ ಮಾತ್ರ ಮುಂದೆ ಸಾಧನೆ ಮಾಡ್ಕೊಂಡು ಮುಂದೆ ಹೋಗೋಕ್ಕೆ ಸಾಧ್ಯ ಇದೆ.
ಮತ್ತು ಇವರು ಬಾಯಿ ಬದ್ದಂತಲೇ ಇರ್ತವೆ ಅಂತಂದ್ರೆ ಮತ್ತೆ ಅವ್ರ ಕರ್ಮ ಅವ್ರ ಹಿಂದೆ ಇರ್ತಾರೆ.
ಹ್ಞೂ
ಎಲ್ಲರೂ ಮಾಡ್ಬೇಕ್ರಿ ಅಷ್ಟೇ, ಆದಷ್ಟು ಮಟ್ಟಿಗೆ ಮಾಡಿದ್ರೆ
ಹ್ಞೂ ಇವತ್ತು ಕಷ್ಟ ಬಿದ್ದು ಮಾಡಿದರೆ ಮುಂದೆ ಸುಖ ಪಡಿತಾರೆ.
ಸುಖ ಪಡಿತಾರೆ, ಮುಂದೆ ಫಲ ಸಿಗ್ತಾರೆ.
ಈ
ಮುಂದೆ ತಮಗೆ ಜೀವನ ಮುಕ್ತಿ ಬಿಡ್ತಿ, ನರಜನ್ಮದ ಮುಕ್ತಿಯಾಗಿ ಮತ್ತು ಪರಮಾತ್ಮ ಲೀಲೆಯಲ್ಲಿ ಹೊಂದ್ಬೇಕಂದ್ರೆ ಅವರು ಮಾಡ್ಬೇಕ್ರಿ.
ಹಾಂ ಹ್ಞೂ ಹ್ಞೂ ಕೈ ಕೆಸರಾದರೆ ಬಾಯಿ ಮೊಸರು.
ಆದಷ್ಟು ಮಟ್ಟಿಗೆ ಎಲ್ಲ ಜನ ಬಾಂಧವ್ಯಗಳು ಮಾಡ್ಬೇಕು. ನಾವು ಈ ರೀತಿ ಆದೀವಿ ಅಂದ್ರೆ ಕೂಡ ನಾವು ಮಾಡೀವಿ.
ಹ್ಞೂ
ನಾವು ಈ ವಿಡಿಯೋದಲ್ಲಿ ನಿಮ್ಗೆ ಕಾಣಬೋದು
ಹ್ಞೂ
ಈ ಥರ ಇದೆ ಅಂದ್ರೆ ಮತ್ತು ನೀವು ನಮ್ಮ ನಾವು ಹೆಂಗೆ ಮಾಡಿರ್ಬೋದು, ನೀವು ಅದ್ರ ಬಗ್ಗೆ ನೀವು ಸ್ವಲ್ಪ ಆಸಕ್ತಿಯಿಂದ ಮಾಡ್ಬೇಕು. ಗುರುಗಳು ಗುರುಗಳ ಗಿಟ್ಟತ್ತು
ನೋಡಿ ವೀಕ್ಷಕರೇ, ಇವರು ಒಂದು ಕುಗ್ರಾಮದವರು. ಅವರು ಓದಿರೋದು ಕೇವಲ ಎಸ್ ಎಸ್ ಎಲ್ ಸಿ ಮಾತ್ರ. ಕುಗ್ರಾಮದಲ್ಲಿ ಇದ್ದಂಥವರು, ಹೌದಲ್ವಾ? ಯಾವ ತಾಲೂಕು? ಸಿರುಗುಪ್ಪ ತಾಲೂಕಲ್ಲ ಅದು?
ಇಲ್ಲ, ಬಳ್ಳಾರಿ ತಾಲೂಕು ಅಲ್ಲ, ಕಂಪ್ಲಿ ತಾಲೂಕು ಐತೆ.
ಬಳ್ಳಾರಿ ತಾಲೂಕು, ಯಮುನ ಕಂಪ್ಲಿ ತಾಲೂಕು, ಕಂಪ್ಲಿ ತಾಲೂಕು, ಬಳ್ಳಾರಿ ಜಿಲ್ಲಾದವರು.
ಹ್ಞೂ, ಬಳ್ಳಾರಿ ಜಿಲ್ಲೆ.
ಒಂದು ಹಳ್ಳಿಯಲ್ಲಿರುವಂಥವ್ರು, ವ್ಯವಸಾಯ ಮಾಡ್ಕೊಂಡು ಹೋಗುವಂಥವ್ರು, ಎಸ್ ಎಲ್ ಸಿ ಓದ ಓದಿದಂಥವರು. ಅವರು ನಮ್ಮ ಸಾಧನೆಯನ್ನು ಮಾಡಿ ಇಷ್ಟು ಅನುಭವ ಆಗಿದೆ. ಇನ್ನೂ ಸ್ವಲ್ಪ ಅವ್ರು ಸಾಧನೆ ಮಾಡೋಕು ಇನ್ನೂ ಪೂರ್ಣ ಅನುಭೂತಿ ಆಗುತ್ತೆ. ಆದರೆ ಈಗಾಗಲೇ ಅವರು ಮುಕ್ಕಾಲು ಪರ್ಸೆಂಟ್ ಬಂದಿದ್ದಾರೆ, ಈಗ ಇನ್ನೂ ಸ್ವಲ್ಪ ಬಾಕಿ ಇದೆ. ಅವರು ನಿಮಗೆ ಸಲಹೆ ಕೊಡ್ತಾ ಇದ್ದಾರೆ.
ನಿಮ್ಮದು ಫೋನ್ ನಂಬರ್ ಹಾಕಿದರೆ ಮಾರ್ಗದರ್ಶನ ಮಾಡ್ತೀರಾ?
ಮಾಡ್ತೀವಿ ಅವ್ರಿಗೆ, ನಾವು ಮಾಡ್ತೀವಿ ರೀ. ನಮ್ಮ ಫೋನ್ ನಂಬರ್ ಹಾಕ್ರಿ, ನಾವು ಅದ್ರ ಬಗ್ಗೆ
ಮ ಇನ್ಫಾರ್ಮೇಷನ್ ಕೊಡಿ, ಅದು ಸಾಧನೆ ಹೆಂಗೆ ಹೆಂಗಿರುತ್ತೆ ಏನು ಅಂತಂದು ಯಾರನ್ನು ಪ್ರಶ್ನೆ ಮಾಡಿದರೆ ಅವ್ರಿಗೆ ಮಾರ್ಗದರ್ಶನ ಕೊಡಿ.
ಇನ್ಫಾರ್ಮೇಷನ್ ಕೊಡ್ತೀವಿ.
ಆಮೇಲೆ ದೀಕ್ಷೆ ಅಂದರೆ ನಮ್ಮ ಕಡೆಗೆ ಕಳಿಸ್ಕೊಡಿ, ದೀಕ್ಷೆ ಬೇಕು ಅಂತ ಹ್ಞೂ ಈ ಕಡೆ ಕಳಿಸ್ಕೊಡಿ.
ದೀಕ್ಷೆ ಬೇಕಂದ್ರೆ ಗುರುಗಳ ತಾಯಿಲೆ.
ಆದರೆ ಅದಕ್ಕೆ ಏನಾನ ಮಾರ್ಗದರ್ಶನ ಅವ್ರಿಗಿನ್ನೂ ಡೌಟ್ ಇತ್ತಂದರೆ ನಿಮ್ಮ ಹತ್ರ ಬಂದು ಅವರು ಭೇಟಿಯಾಗಿ ಹೋಗಲಿ.
ಹ್ಞೂ
ನಿಮ್ಮ ಸುತ್ತಮುತ್ತ ಅವ್ರು ಇದ್ದರೆ ನಿಮ್ಮನ್ನು ಬಂದು ಭೇಟಿಯಾಗಿ ಹೋಗಲಿ.
ಆಯ್ತು ಗುರು. ಹ್ಞೂ ಗುರು.
ನೀವು ಯಾವುದಾದ್ರೂ ಒಂದು ದಿವಸ ಫ್ರೀ ಇರ್ತೀರೋ ಅವತ್ತು ಅವ್ರನ್ನ ಕರ್ಸ್ಕೊಳ್ಳಿ.
ಹ್ಞೂ
ಫೋನಲ್ಲೇ ಅಂದರೆ ಎಲ್ಲ ಸರಿ ಹೋಗೋದಿಲ್ಲ.
ಹ್ಞೂ
ಒಂದಿಟ್ಟು ಕ ಇಂಥ ದಿವಸ ಬರ್ರಿ ಅಂತಂದು ಹೇಳ್ಬಿಡಿ. ಅವರು ಬಂದಾಗ ನೇರ ನೇರವಾಗಿ ಮಾತಾಡಿ, ನೇರ ನೇರ ಮಾತಾಡಿ ಅವ್ರಿಗೆ ಆಸಕ್ತಿ ಇತ್ತಂದರೆ ದೀಕ್ಷೆಗೆ ಕಳಿಸ್ಕೊಡಿ.
ಹ್ಞೂ
ಹಾಂ, ಸರಿ, ನಮಸ್ಕಾರ.
ಹ್ಞೂ ಸರ್.